ಹಾಯ್, ನಮಸ್ಕಾರ, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬ ದಿನದಿಂದ ನಮ್ಮ ಮನೇಲಿ ಸ್ಥಗಿತಗೊಂಡಂಥ ಒಂದು ಕೆಲಸ ಇವಾಗ ಸ್ಟಾರ್ಟ್ ಆಗಿದೆ ಮತ್ತೆ. ಸೊ ಬನ್ನಿ, ಆ ಕೆಲಸ ಏನು ಅಂತ ತೋರಿಸ್ತೇನೆ ನಿಮಗೆ. ಸೊ ನೋಡಿ, ಅದೇನಂತ ಗೊತ್ತಾಯ್ತಾ? ಸೊ ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ನಲ್ಲ ನಿಮಗೆ, ನಮ್ಮ ಕಂಬ್ಳಿಗೆ ಸಪ್ರೇಟ್ ರೂಮ್ ಮಾಡ್ತಾ ಇದ್ದೀವಿ, ಅದರ ಡೆಲಿವರಿ ಟೈಮ್ ಹತ್ತಿರ ಬಂತು ಅಂತ ಹೇಳಿ. ಸೊ ಹಾಗಾಗಿ ಅದ್ರದ್ದೇ ನೋಡಿ, ಇದು ನಮ್ಮ ಕಮ್ಲಿಗೆ ಅಂತ ಹೇಳಿ ಸಪ್ರೇಟ್ ರೂಮ್ನ ಮಾಡ್ತಾ ಇದ್ದೀವಿ. ಅದ್ರದ್ದು ಇಷ್ಟು ದಿನ ಅದು ಯಾಕೋ ಅವರು ಒಂದು ಸ್ವಲ್ಪ ಬೇರೆ ಬೇರೆ ಕೆಲಸಗಳು ಮಾಡ್ತಿರೋದ್ರಿಂದ ಅದನ್ನು ಸ್ಟಾಪ್ ಮಾಡಿಬಿಟ್ಟಿದ್ರು. ಸೊ ಇವಾಗ ಅದನ್ನು ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ. ಅದು ನಾಳೆ ಕಂಪ್ಲೀಟ್ ಆಗುತ್ತೆ ಅನ್ಸುತ್ತೆ ಏನ, ಯಾಕೆಂದರೆ ಇವತ್ತು ಮಧ್ಯಾಹ್ನದಿಂದ ವರ್ಕ್ನ ಸ್ಟಾರ್ಟ್ ಮಾಡಿದ್ದಾರೆ ಅವರು. ಸೊ ಹಾಗಾಗಿ ಆ ಒಂದು ಕೆಲಸ ನಾಳೆ ಮತ್ತೆ ಫಿನಿಶ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ. ಇನ್ನು ನಾನು ಒಂದು ಸ್ವಲ್ಪ ಹೂವಿನ ಗಿಡಗಳಿಗೆಲ್ಲ ನೀರು ಹಾಕಬೇಕು, ಬಟ್ ನೀರು ಹಾಕಬೇಕು ಅಂದರೆ ಮೇಲ್ಗಡೆ ಹೋಗಿದ್ದಾವೆ ನೀರು. ಸೊ ಹಾಗಾಗಿ ಇನ್ನು ನೀರು ಹಾಕೋದಕ್ಕೆ ಆಗ್ತಾ ಇಲ್ಲ, ನೀರು ಹಾಕಬೇಕು ನಾನು. ಸೊ ನಾವು ಸ್ವಲ್ಪ ತೊಗರಿ ರಾಶಿನ ಮಾಡಬೇಕು. ನಾ ತೊಗರಿ ರಾಶಿ ನೋಡಿ ಅಲ್ಲೆಲ್ಲ ಹಾಯಸಿಟ್ಟಿದ್ದೀವಿ ತೊಗರಿ ಕಾಳನ್ನೆಲ್ಲ ಹಾಕೋದಕ್ಕೆ ಅಂತ ಹೇಳಿ. ತೊಗರಿ ರಾಶಿನ ಮಾಡಬೇಕು, ಬಟ್ ನಾ ತೊಗರಿ ರಾಶಿ ಮಾಡಬೇಕು ಅಂದರೆ ಮಷಿನ್ಗಳೇ ಸಿಗ್ತಾ ಇಲ್ಲ. ಅಷ್ಟು ಬ್ಯುಸಿ ಆಗಿಬಿಟ್ಟಾವೆ ಮಷಿನ್ಗಳು. ಸೊ ಎಷ್ಟು ಪಾಳೆ ಹಚ್ಚಿದ್ರು ಅಂದರೆ ಕ್ಯೂ ಹಚ್ಚಿದ್ರು ಕೂಡ ನಮಗೆ ಮಷಿನ್ ಸಿಗ್ತಾ ಇಲ್ಲ. ಅಷ್ಟೊಂದು ಮಷಿನ್ಗಳು ಬ್ಯುಸಿ ಆಗಿಬಿಟ್ಟವು. ಎಲ್ಲಿದಿಂತ ಎಲ್ಲಿ ತನಕ ಪಾಳೆ ಇದೆ. ಏನಾದರೂ ಅದ್ರ ಹಿಂದೆನೇ ಇದ್ದರೆ ಇಷ್ಟೊತ್ತಿಗೆ ಎಲ್ಲಿದಿಂತೋ ಎಲ್ಲಿ ತನಕನೂ ಪಾಳೆ ಇರ್ತಿತ್ತು. ಬಟ್ ಎಲ್ಲರೂ ಮನೇಲೇ ಇರೋದ್ರಿಂದ ಅದಕ್ಕೆ ಜಾಸ್ತಿ ಪಾಳೆ ಕಾಣಿಸ್ತಾ ಇಲ್ಲ. ಆದರೆ ಫೋನ್ ಮೇಲೆ ಫೋನ್, ಆ ಮಷಿನ್ದವ್ರಿಗೆ ಫೋನ್ ರಿಸೀವ್ ಮಾಡೋಕ್ಕಾಗ್ತಾ ಇಲ್ಲ, ಅಷ್ಟೊಂದು ಬ್ಯುಸಿ ಆಗಿಬಿಟ್ಟ ಮಷಿನ್ಗಳು. ಈ ಕಡೆ ಏನೋ ಮಷಿನೇ ಬರ್ತಾ ಇಲ್ಲ. ಇಷ್ಟು ದಿನ ಮಳೆ ಬೇರೆ ಆಗ್ತಾ ಇತ್ತಲ್ಲ, ಸೊ ಹಾಗಾಗಿ ಎಲ್ಲ ರಾಶಿಗಳು ಹಾಗೆ ನಿಂತ್ಕೊಂಡ್ಬಿಟ್ಟಿದ್ದು. ಎಲ್ಲ ಒಣಗಿ ಇವಾಗ ಫುಲ್ ರಾಶಿ ಮಾಡೋದಕ್ಕೆ ಬಂದ್ಬಿಟ್ಟಾವ ಹೊಲಗಳು. ಹೀಗಾಗಿ ಎಲ್ಲರೂ ಮೇಲಿಂದ ಮೇಲೆ ಒನ್ ಬೈ ಒನ್ ಎಲ್ಲರೂ ರಾಶಿ ಮಾಡ್ತಾ ಇದ್ದಾರೆ. ಸೊ ನಮ್ಮ ಮಮ್ಮಿ ನೋಡ್ರಿ, ಇವು ಎದಕ್ಕೆ
ಒಲಿ ಉರುವಾಕ.
ಹ್ಞೂ ಅದಕ್ಕೆ ಅದಕ್ಕಂತ ಹೇಳ್ಬಿಟ್ಟು ಇನ್ನೂ ತೊಗರಿ ರಾಶಿನ ಮಾಡೋಕ್ಕಾಗಿಲ್ಲ. ಸೊ ಇನ್ನೂ ತೊಗರಿ ರಾಶಿ ಮಾಡಬೇಕು ನಾವು. ಮಷಿನ್ ಬಂದರೆ ಈ ಅವರು ದಿನ ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ತಾನೆ ಇದ್ದಾರೆ. ಸೊ ಏನಾದರೂ ಬರ್ತಾನೆ ಇಲ್ಲ ತೊಗರಿ ರಾಶಿ ಮಾಡಬೇಕು ಅಂದರೆ. ಸೊ ತೊಗರಿ ಒಂದು ರಾಶಿ ಮಾಡಿಬಿಟ್ರೆ ಇವಾಗ ನಮ್ದು ರಾಶಿಗಳೆಲ್ಲ ಕಂಪ್ಲೀಟ್ ಆಗ್ತಾವು. ಇವಾಗ ಗೋಧಿ ಹಾಕಿದ್ದೀವಿ. ಸೊ ಅದು ಗೋಧಿ ಕೂಡ ಒಂದು ಸ್ವಲ್ಪ ಬಂದಿದೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಗ್ರೀನ್ ಕಲರ್, ಇದು ಮ್ಯಾಟ್ ಅಲ್ಲ, ಅದ್ರ ಪಕ್ಕದಲ್ಲಿರೋದು. ಸೊ ಅದು ಗೋಧಿ. ಸೊ ಗೋಧಿ ಹಾಕಿದ್ದೀವಿ. ಇಲ್ಲಿ ನಮ್ಮ ಎತ್ತುಗಳಿದಾವೆ ನೋಡಿ. ಹಾಯ್ ನೋಡಿ, ಹಾಯ್ ಅಂದ್ರೆ ಅವು ಹೆಂಗೆ ನೋಡ್ತಾನೆ ನೋಡಿ, ನಿಮಗೆ ನೋಡಿ ಹೆಂಗೆ ನೋಡ್ತಾನೆ. ನನ್ನ ನೋಡಿದ್ರೆ ನೋಡಿ ಹೆಂಗೆ ಬರ್ತವೆ ಅಂತ. ಸೊ ಕ್ಯೂಟ್ ಎತ್ಕೊಳು.
ಕರೆಂಟ್ ಬಂದು ತುಂಬ ಹೊತ್ತಾಯಿತು. ಇನ್ನು ಅಲ್ಲಿ ನಮ್ಮ ಪಪ್ಪಾರು ಮೇಲೆ ಜೋಳಕ್ಕೆ ನೀರು ಉಣ್ಸಾಕತ್ತಾರ. ಸೊ ಹಾಗಾಗಿ ನಾವು ವಾಲ್ ತಿರುವಿಲ್ಲ, ನಮ್ಮ ಮನೆಗೆ ಇನ್ನೂ ನೀರು ಹಾಕ್ಕೊಂಡಿಲ್ಲ ನಾವು. ಸೊ ಇನ್ನು ಕರೆಂಟ್ ಹೋಗ್ಬಿಡ್ತಾವೆ ಏಳು ಗಂಟೆಗೆ. ಸೊ ಹಾಗಾಗಿ ಇಲ್ಲಿ ವಾಲ್ನ ಚಾಲು ಮಾಡ್ಕೊಂಡಿದ್ದೆ. ನೋಡಿ ನಮ್ಮ ದ್ರಾಕ್ಷಿ ಇಷ್ಟಾಗಿವೆ ಇವಾಗ ದ್ರಾಕ್ಷಿನ. ಇದಿನ ಹಣ್ಣಾಗಬೇಕಂದ್ರೆ ತುಂಬ ಟೈಮ್ ಹಿಡಿಯುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಸೊ ನೋಡಿ ಇಲ್ಲೇ ಇಲ್ಲಿದೆ ಅಲ್ಲ, ಇದನ್ನು ಹಿಂಗೆ ಕಟ್ ಮಾಡ್ಕೊಳ್ಳೋದು ತಿನ್ನೋದು ಅಷ್ಟೇ ನಮ್ದು ಅವಾಗ ಕೆಲಸ. ದ್ರಾಕ್ಷಿ ಬೆಳೆಯೋದು ತುಂಬ ಕಷ್ಟ ಇದೆ. ಅದ್ರದ್ದು ಡೈಲಿ ಕೆಲಸ ನೋಡಿದ್ರೆ ಡೈಲಿ ಮಂಜು ಬೀಳುತ್ತೆ. ಆ ಮಂಜಿಗೆಲ್ಲ ಮಂಜು ಮಳೆನ ದಾಟ್ಕೊಂಡು ಈ ಬೆಳೆ ಬರಬೇಕಂದ್ರೆ ತುಂಬ ಕಷ್ಟ ಇದೆ. ಇನ್ನು ಭೂಮಿಲಿ ಹಾಕಿರುವಂಥ ಎಲ್ಲ ಬೆಳೆಗಳು ನಾರ್ಮಲಾಗಿ ಎಲ್ಲ ಬಂದುಬಿಡ್ತವೆ, ಏನು ಅಷ್ಟು ಪ್ರಾಬ್ಲಮ್ ಅನ್ಸಲ್ಲ. ಬಟ್ ಈ ದ್ರಾಕ್ಷಿ ಬೆಳೆಯೋದು ತುಂಬ ಕಷ್ಟ ಇದೆ. ಒಂದು ಸ್ವಲ್ಪ ಮಳೆ ಆದರೆ ಮಂಜು ಬಿದ್ದರೆ ಎಲ್ಲ ಡ್ಯಾಮೇಜ್ ಆಗಿ ಹೋಗ್ಬಿಡುತ್ತೆ ನ ದ್ರಾಕ್ಷಿ. ಜೋಳ ನೋಡಿ ಹೇಗಾಗಿದೆ ಅಂತ, ಇಷ್ಟೇ ಎತ್ತರ ಆಗಿದೆ ಇವಾಗ. ಇನ್ನು ಜೋಳ ಆದಮೇಲೆ ಬೆಳೆಸಿ ತಿನ್ನಬೇಕು. ಬೆಳೆಸಿ ತಿನ್ನೋದಿದೆಯಲ್ಲ, ಅದು ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಬೆಳೆಸಿ ತಿನ್ನೋದು ಕೂಡ ವ್ಲಾಗ್ ಮಾಡ್ತೀನಿ ನಾನು. ಬೆಳೆಸಿ ತಿನ್ನಬೇಕು, ವರ್ಷಕ್ಕೆ ಒಂದು ಸಲನಾದರೂ ಬೆಳೆಸಿ ತಿನ್ನಬೇಕು, ಅದು ತುಂಬಾ ರುಚಿಯಾಗಿರುತ್ತೆ. ಅದನ್ನು ಕಿಚ್ಚಲ್ಲಿ ಹಾಕಿಬಿಟ್ಟು ಸುಟ್ಕೊಂಡು ತಿಂತಾ ಇದ್ದರೆ ಅವಾಗ ಅದರಲ್ಲಿ ಚಳಿ ಇರಬೇಕು, ರಾತ್ರಿ ಹೊತ್ತಲ್ಲಿ ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಮ್ಮ ಕಮ್ಲಿ ಮನೆ ಅಂತೂ ಇಷ್ಟು ಆಲ್ಮೋಸ್ಟ್ ರೆಡಿಯಾಗಿದೆ ಇವಾಗ. ಸೊ ನೋಡಿ ಇಷ್ಟು ರೆಡಿಯಾಗಿದೆ ನೋಡ್ರಿ. ನಮ್ಮ ತಮ್ಮ ಇಷ್ಟೊತ್ತು ಕೆಲಸ ಮಾಡಿ ಹಿಂಗೆ ಕೂತ ನೋಡ್ರಿ. ನನ್ನ ಲಿಫ್ಟಿಗೆ ಹೆಂಗಾಗ್ಯದ ಅಂತ ಹೇಳೇ ಇಲ್ಲ ಅಲ್ಲಿ.
ಹಾ, ಚೆನ್ನಾಗಿ ಕಾಣ್ತಿದೆ.
ಚೆನ್ನಾಗೈತಲ್ಲ?
ಹ್ಮ್
ಯಾವ ಲಿಪ್ಟಿಕ್ ಇರ್ಬೋದು ಹೇಳಿ ನೋಡೋಣ. ಇದು
ಹ್ಮ್ ಮತ್ತೆ ಲಿಕ್ವಿಡ್ ಲಿಪ್ಸ್ಟಿಕ್.
<laughs> ದಡ್ಡಿ ನೀನು. ಇದು ನಾನು ಮನೆಯಲ್ಲೇ ಮಾಡ್ಕೊಂಡ್ರಂಥ ಲಿಪ್ಟಿಕ್ ಇದು.
ಹೌದಾ?
ಹ್ಞೂ, ಬೀಟ್ರೂಟ್ದು.
ಒಂದ್ ನನಗೆ ತೋರ್ಸೇ ಇಲ್ಲ, ಒಂದ್ ನನಗೆ ಕೊಟ್ಟೇ ಇಲ್ಲ.
ಹೌದು ನೋಡು, ನಿಂಗೆ ತೋರಿಸೇ ಇಲ್ಲ ನಾನು, ಮನೇಲಿ ಐತಿ, ಹೋಗಿನ ತೋರಿಸ್ತೀನಿ ನಿಂಗೆ.
ಹ್ಮ್ ಹ್ಮ್ ಕೊಡು, ಹಾಗೆ ಮಾಡ್ತೀನಿ.
ಸೊ ನೋಡ್ರಿ ಇವೆಲ್ಲ ಜೋಳ ತೊಗರಿ ಇನ್ನ ಹಾಗೆ ನಿಂತಾವು. ಮಷಿನ್ ಇನ್ನೀಗ ತಾನೇ ನಮ್ಮಪ್ಪ ಫೋನ್ ಮಾಡಿದ್ರು, ಬಟ್ ಮಷೀನೇ ಸಿಗ್ತಾ ಇಲ್ಲ. ಅವ್ರು ಇವತ್ತು ಕಳಿಸ್ತೇವೆ ನಾಳೆ ಕಳಿಸ್ತೇವೆ ಅಂತ ಹೇಳಿ ಕಳಿಸ್ತಾನೆ ಇದ್ದಾರೆ. ನಾವು ಒಂದು ಸ್ವಲ್ಪ ಹಿಂಗೆ
ಜೋಳ ನಾ ಜೋಳ ಆಗಿದ್ಮೇಲೆ ಶೀಟಿನ ಜೋಳ ತಿನ್ನಕ್ ಬರುತ್ತೆ.
ಹ್ಞೂ
ಮಸ್ತ್ ಇದೆ ನಮ್ ಜೋಳ.
ಹ್ಞೂ ಬೆಳೆಸಿ ಸುಡ್ಬೇಕು. ಸೊ ದ್ರಾಕ್ಷಿ ಇಲ್ಲೇ ಅದಾವು, ದ್ರಾಕ್ಷಿ ನಾಳೆ ತಿನ್ನೋದು.
ಹ್ಮ್ ದ್ರಾಕ್ಷಿ ತೋರ್ಸ್ಲೇನ್?
ಹ್ಮ್
ಹ್ಮ್ ಇದೇ ನೋಡಿ ದ್ರಾಕ್ಷಿ.
ಹ್ಮ್ ಹ್ಮ್ ಇವಾಗ ಚಂದ ಕಾಣ್ತ.
ಆರ್ಬಟ್ ಈಗ ತಿನ್ನಕ್ಕೆ ಬರೋದಿಲ್ಲ, ನೋಡೋದು ಸುಮ್ನೆ ಹೋಗೋದು.
ಹ್ಮ್ ಹ್ಮ್ ಇನ್ನ ಕಸಕ್ ಅದಾವು, ಹಣ್ಣಾಗಿಲ್ಲ, ಇನ್ನ ಹಣ್ಣಾಗಬೇಕು.
ಹ್ಮ್
ಒಂದ್ ಕಡೆ ಗಿಡ ಎಲ್ಲ ಹೋಗ್ಬಿಟ್ಟಾವು. ಎಷ್ಟು ಬೆಲೆ ಐತ್ ನಾವು ಇಲ್ಲೆಲ್ಲ. ಇವಾಗ ಈ ಸಲ ಜಾಸ್ತಿ ಕಾಯಿ ಹಿಡ್ದಿಲ್ಲ, ಹಿಡಿದ್ರೆ ಏನ ತುಂಬ ಜಾಸ್ತಿ ಕಾಯಿ ಹಿಡ್ದಿತ್ತದು. ಸುಮ್ಮನೆ ಅಡ್ಡಾಡ್ಕೊಂತ ಹೋಗೋದೇ ಹೋಗೋದು. ಎಲ್ಲಿಗೆ ಹೋಗೋಣ ಇವಾಗ ನಾವು?
ಹ್ಮ್ ಎಲ್ಲ ತೋಟ ನೋಡೋದು ತಿರ್ಗಾಡಿ.
ಮತ್ತು ಇವಾಗ ಎಲ್ಲ ಅಡ್ಡಾಡ್ಕೊಂಡು ವಾಪಸ್ ಹೋಗ್ತಾ ಇದ್ದೀವಿ. ಕತ್ಲು ಬೇರೆ ಆಗ್ತಾ ಇದೆ ಇವಾಗ. ಸೊ ನೋಡಿ, ಈ ಕಡೆ ದ್ರಾಕ್ಷಿ, ಈ ಕಡೆ ಜೋಳ. ನೋಡ್ತಾ ಇದ್ರೆ ಸಂಜೆ ಟೈಮಲ್ಲಿ ಈ ಥರ ವಾಯು ವಿಹಾರ ಅಂತಾರಲ್ಲ, ಸೊ ಆ ಥರ ಎಷ್ಟು ಚೆನ್ನಾಗಿರುತ್ತೆ ನೋಡಿ. ತಣ್ಣಗಿದೆ ಹವಾ. ಆದ್ರೆ ಇವತ್ತು ಸ್ವಲ್ಪ ಚಳಿ ಜಾಸ್ತಿ ಆಗಿಲ್ಲ, ಏನೋ ಕಡಿಮೆ ಇದೆ ಇವತ್ತು ಚಳಿ. ಇನ್ನು ಸ್ವಲ್ಪ ಹೊತ್ತು ಆದ್ಮೇಲೆ ಆಗುತ್ತೆ ಅನ್ಸುತ್ತೆ.